ಹಾಸನ ಜಿಲ್ಲೆಯಲ್ಲಿ ಸುರಿದ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ. ನಿನ್ನೆ ಆಲಿಕಲ್ಲು ಮಳೆ ಸುರಿದಿದೆ ಇಲ್ಲಿ. ರೈತರು ಕಂಗಾಲಾಗಿದ್ದಾರೆ ಇದರಿಂದ. ಹಾಸನ, ಮಳಲಿ, ಶಾಂತಿಗ್ರಾಮ ಈ ಭಾಗದಲ್ಲಿ ಆಲಿಕಲ್ಲು ಮಳೆಯಾಗಿದೆ. ಮನೆಯ ಮುಂದೆ ರಾಶಿ ರಾಶಿ ಬಿದ್ದಿದೆ ಆಲಿಕಲ್ಲು. ವಡಗರಹಳ್ಳಿಯಲ್ಲಿ ಮನೆಯ ಮೇಲ್ಛಾವಣಿ ಹಾರಿ ಹೋಗಿದೆ. ಮೇಲ್ಛಾವಣಿಗಾಗಿ ಹಾಕಿದ್ದಂತ ಶೀಟ್ ಸಂಪೂರ್ಣವಾಗಿ ಹಾನಿಯಾಗಿದೆ. ರಂಗಸ್ವಾಮಿ ಕುಟುಂಬ ಇದರಿಂದಾಗಿ ಕಂಗಾಲಾಗಿದೆ. ಮನೆಗೆ ಹಾನಿಯಾಗಿದೆ, ಇವರ ಮನೆಗೆ ಹಾನಿಯಾಗಿದೆ. ಶೀಟ್ ಸಂಪೂರ್ಣವಾಗಿ ಹಾರಿ ಹೋಗಿದೆ, ಮೇಲ್ಛಾವಣಿಯ ಶೀಟ್. ಇನ್ನು ಆಲಿಕಲ್ಲು ಮಳೆ ಬಿದ್ದಿರೋದು ನೀವು ಗಮನಿಸ್ತಾ ಇದ್ದೀರ ದೃಶ್ಯದಲ್ಲಿ. ಅದನ್ನೆಲ್ಲ ಕೈಯಲ್ಲಿ ಬಾಚಿ ಹಿಡ್ಕೊಂಡು ಯುವಕರು ಸಂಭ್ರಮಿಸಿದ್ರೆ, ಇನ್ನು ಮನೆಯ ಏನಾದ್ರೂ ಹಾಳಾಗಿದೆ, ಹಾನಿಯಾಗಿದೆ ಅಂತ ಇರೋ ಕಡೆಗಳಲ್ಲಿ ಜನ ಕಣ್ಣೀರು ಹಾಕ್ತಾ ಇದ್ದಾರೆ. ಒಂದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಮೇಲ್ಛಾವಣಿ ಹಾರಿ ಹೋಗಿರೋದು. ಮಳೆಯ ಆರ್ಭಟಕ್ಕೆ ಯಾವ ರೀತಿಯಾಗಿ ಆಗಿದೆ ನೋಡಿ. ಹಾಸನ ಜಿಲ್ಲೆಯ ಬೇರೆ ಬೇರೆ ಭಾಗದ ದೃಶ್ಯಗಳಿವೆಲ್ಲವೂ ಕೂಡ.